ನಿನ್ನೆ ನಡೆದಂಥ ಘಟನೆಯಲ್ಲಿ ತನಿಖೆಯನ್ನು ಮುಂದುವರಿಸಿದ್ದೀವಿ. ನಮ್ಮ ಎಸ್ ಎಚ್ ಅವರ ತನಿಖೆಯನ್ನು ಕೈಗೊಂಡು ಆ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಯಾರು ಗಲಭೆ ಮಾಡಿದ್ದಾರೆ, ಶ್ರೀಧರ್ ಅಂತ ಮತ್ತು ಮಹೇಶ್ ಶೆಟ್ಟಿ ಅಂತ ಇಬ್ಬರನ್ನ ಅರೆಸ್ಟ್ ಮಾಡಿ ದಸ್ತಗಿರಿ ಮಾಡಿ ಕ್ರಮ ತಗೊಂಡು ಇವತ್ತು ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯ ಸೂಕ್ತ ನಿರ್ಧಾರ ತಗೊಳ್ತದೆ. ಈಗ ತನಿಖೆ ಮುಂದುವರೆದಿದೆ.
A one sir, A one
A one ಬಂದು ಶ್ರೀಧರ್ ತಗ್ಗಿನವರ್ ಅಂತೇಳಿ, ಆತನು ನಮ್ಮ ಗನ್ಮ್ಯಾನ್ ಇದ್ದಾರೆ, ಪೊಲೀಸ್ ಇಲಾಖೆ ಗನ್ಮ್ಯಾನ್ ಇದ್ದಾರೆ, ಅವ್ರ ಮೇಲೆ ಸಹಿತ ಕ್ರಮ ಅಂತ.
Ananth Kumar ಹೆಗಡೆನೂ ಎಫ್ I ಆರಲ್ಲಿ ಎ ಒನ್ ತೋರಿಸಿದ್ರು.
ಮಾನ್ಯ ಮಾಜಿ ಸಂಸದರ ಮೇಲೂ ಸಹಿತ ದಾಖಲಾಗಿದೆ. ಅವರಿಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಅವರ ತನಿಖೆಯಲ್ಲಿ ನಿನ್ನೆ ಸಹಿತ ಹೇಳಿಕೆ ಕೊಟ್ಟಿದ್ದಾರೆ ಘಟನೆ ನಡೆದಿರುವಂಥದ್ದು. ಮೇಲ್ನೋಟಕ್ಕೆ ಅವರು ಏನು ನಮಗೆಲ್ಲ ಅದರ ಬಗ್ಗೆ ವಿಡಿಯೋ ಎಲ್ಲ ಲಭ್ಯ ಇದೆ. ಅದರ ಆಧಾರದ ಮೇಲೆ ನಮ್ಮ ಪ್ಲಸ್ ಸಾಕ್ಷ್ಯಾಧಾರಗಳ ಮೇಲೆ ತನಿಖೆ ನಡೀತಾ ಇದೆ. ಅವರು ಸಹಿತ ಮತ್ತೊಮ್ಮೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ವಿ. ಅವ್ರು ಬಂದು ಹೇಳಿಕೆ ಪಡ್ಕೊಂಡು ಮುಂದಿನ ತನಿಖೆ ಕೈಗೊಳ್ತೀವಿ.
ಎಷ್ಟನೇ ಆರೋಪಿ ಸರ್ ಸಂಸದರು?
ಅದು ಅದು ದೋಷಾರೋಪಣೆ ಸಂದರ್ಭದಲ್ಲಿ ಫೈನಲೈಸ್ ಆಗ್ತದೆ.
ಹ್ಞೂ ಹ್ಞೂ
ಇದು ಮಾಡ್ಕೊಂಡು
ಈಗ ಗಾಯಾಳುಗಳ ಪೋಷಕರು ಕೂಡ ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಬಂಧನ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಇಡ್ತಿದ್ದಾರೆ, ಅದ್ರ ಬಗ್ಗೆ ಸರ್?
ಅದು ತನಿಖಾಧಿಕಾರಿಯ ಅಧಿಕಾರ. ಅದು ತನಿಖಾಧಿಕಾರಿ ಸೂಕ್ತ ಕ್ರಮ ತಗೊಳ್ತಾರೆ. ಯಾರು ಒತ್ತಡ, ಪೋಷಕರ ಒತ್ತಡ ಅಥವಾ ಮತ್ತೊಬ್ಬರು ಇದು ಆಧಾರ ಯಾರು ಆಧಾರದ ಮೇಲೆ ತನಿಖೆ ಕೈಗೊಳ್ಳೋದಿಲ್ಲ. ತನಿಖಾ ಕಾಲದಲ್ಲಿ ಏನು ಸಾಕ್ಷ್ಯಾಧಾರ ಲಭ್ಯವಾಗ್ತದೆ ಅದರ ಪ್ರಕಾರ ಕ್ರಮ ತಗೊಳ್ತಾರೆ.
ಈಗ ಹಲ್ಲೆಲ್ಲ ಮುರಿದು ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ.
ಹ್ಞೂ
ಪೊಲೀಸರು ಸರಿಯಾಗಿ ನಮಗೆ ನ್ಯಾಯ ಕೊಟ್ಟಿಲ್ಲ, ಸರಿಯಾದ ರೀತಿ ಅವ್ರಿಗೆ ಬೇಲ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವ್ರ ಆರೋಪ.
ಯಾರಿಗೂ ಯಾವುದು ಯಾವುದು ಅನುಕೂಲ ಮಾಡಿಲ್ಲ.
ಹ್ಞೂ
ಈಗ ಸದ್ಯ ಲಭ್ಯ ಸಾಕ್ಷ್ಯಾಧಾರಗಳ ಮೇಲೆ ತನಿಖಾಧಿಕಾರಿ ಕ್ರಮ ಆಗಿದೆ ಮತ್ತು ತನಿಖೆಯನ್ನು ಮುಗಿದಿಲ್ಲ, ಈಗಷ್ಟೇ ಪ್ರಾರಂಭ ಆಗಿದೆ.
ಹ್ಞೂ
ಸದ್ಯಕ್ಕೆ ಮೇಲ್ನೋಟಕ್ಕೆ ಪ್ರಾಥಮಿಕವಾಗಿ ಯಾರು ಹಲ್ಲೆ ಮಾಡಿದ್ದಾರೆ ಅಂತ ಕಂಡು ಬಂದು ಅವ್ರನ್ನ ದಸ್ತಗಿರಿ ಮಾಡಿದ್ದಾರೆ. ತನಿಖೆ ಮುಂದುವರೆದಿದೆ.
ಈಗ ಕಾಲ ಕಾಲಾವಕಾಶ ಎಷ್ಟು ಎಷ್ಟು ದಿನ ಕೊಟ್ಟಿದೆ ಸರ್? ಇವತ್ತೇ ಬರಬೇಕಾ ವಿಚಾರಣೆಗೆ ಅಥವಾ ನಾಳೆ ಅಥವಾ ನಾಡಿದ್ದ ಹೇಗೆ ಸರ್?
ನೋಟಿಸಲ್ಲಿ ಅವರು ಮೂರು ದಿನ ಅಂತ ಹೇಳಿದ್ದಾರೆ, ಬರ್ತಾರೆ ಅಡ್ಜಸ್ಟ್ ಮಾಡಿಕೊಂಡು. ಅವ್ರಿಗೆ ಮೂರು ನೋಟಿಸ್ಗೆ ಅವಕಾಶ ಇದೆ ಅವ್ರಿಗೆ. ಅವರು ಬರ್ತೀವಿ ಅಂತೇಳಿ ಅವ್ರ ನೋಟಿಸ್ ಮೇಲೆ ನಾನು ತಲುಪಿದೆ ಅವರಿಗೆ, ತಕ್ಷಣ ಕ್ರಮ ತಗೊಳ್ತಾರೆ.
ಅಲ್ಲ, ಈಗ ಸಂಸದರು, ಮಾಜಿ ಸಂಸದರು ವಿದೇಶ ಪ್ರಯಾಣ ಏನೋ ಮಾಡ್ತಾ ಇದ್ದಾರೆ ಅಂತ ಏನೋ ಒಂದು ಒಂದು ಇದು ಇದೆ. ಅವರು ಹೋದರೆ ಮತ್ತೆ ನಿಮಗೆಲ್ಲ ತನಿಖೆಗೆ ಇದಾಗಲ್ವ ಸರ್? ಯಾವ ರೀತಿ?
ಯಾವುದೇ ರೀತಿ ಅಡ್ಡಿಯಾಗಿಲ್ಲ. ಅದರ ಬಗ್ಗೆ ನಮ್ಮ ತನಿಖಾಧಿಕಾರಿ ನಿರ್ಧಾರ ಮಾಡ್ತಾರೆ ಮಾಡ್ಕೊಂಡು.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಜನತೆಗೆ ಏನು ಸಾರ್ವಜನಿಕರಿಗೆ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಜನತೆಗೆ ಯಾರು ಈ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಖಂಡಿತ ಆಗ್ತದೆ. That's it.
ಗಾಯಾಳುಗಳ ಪರಿಸ್ಥಿತಿ ಹೆಂಗಿದೆ ಸರ್? ನೀವು ವಿಸಿಟ್ ಮಾಡಿದಾಗ?
ನಾವು ನಮ್ಮ ಇನ್ಸ್ಪೆಕ್ಟ್ರಿಗೆ ಹಾಸ್ಪಿಟ್ಲಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ before doctor, is all right ಅಂತ ಹೇಳಿದ್ದಾರೆ ಡಾಕ್ಟ್ರ್ ಹೇಳಿದ್ದಾರೆ ಮಾಡ್ಕೊಂಡು.
ಹ್ಞೂ.
ಈಗಿನ ಇಲ್ಲಿ ಮುಸ್ಲಿಂ ಸಂಘಟನೆಗಳೆಲ್ಲ ಪ್ರತಿಭಟನೆ ಅಂತ ಮಾಡೋಂಥ ಒಂದು ಇದಿದೆ.
ಇಲ್ಲ,
ನಿಮ್ಮ ಸ್ಟೇಷನ್ ಸರೌಂಡಿಂಗ್ ಏನಾದರೂ ನಿಷೇಧಾಜ್ಞೆ ಆ ಥರ ಈ ಥರ ಏನಾದರೂ?
ಯಾವುದಕ್ಕೂ ಅವಕಾಶ ಇಲ್ಲ, ಯಾವುದೂ ಇಲ್ಲ, ಯಾರೂ ಆ ಥರ ಗಲಭೆ ಮಾಡ್ತಿಲ್ಲ, ಎಲ್ಲ ಶಾಂತಿಯುತವಾಗಿದೆ, ಅದು ಯಾವುದೇ ಇದು ಇಲ್ಲ.
ಹ್ಞೂ.
ಎಷ್ಟು ಜನ ಬಂದೋಬಸ್ತ್ನ ಕೈಗೊಂಡಿದೆ ಸರ್ ಸ್ಟೇಷನ್ ಹತ್ರ ಇವತ್ತು?
ಯಾವುದೇ ಬಂದೋಬಸ್ತ್ಗಳು ಇಲ್ಲಿ ಪರಿಸ್ಥಿತಿ ಪೂರ್ಣ ಶಾಂತಿಯಿಂದ ಇದೆ. ಯಾವುದೇ ಬಂದೋಬಸ್ತ್ ಆಗಲಿ ಯಾವುದೇ ಇಲ್ಲ. ಇದು ಇಬ್ಬರ ವೈಯಕ್ತಿಕ ವಿಷಯ, ಇದೇನು ಸಮಾಜಕ್ಕೆ ಇದಾಗುವಂಥದ್ದೇನಿಲ್ಲ. ರಸ್ತೆಯಲ್ಲಿ ಸಂಚರಿಸುವಾಗ ಇಬ್ಬರು ವ್ಯಕ್ತಿಗಳ ಮಧ್ಯೆ ನಡೆದಿರುವಂಥ ಘಟನೆ ಇದು. ಇದು ಸಮಾಜ ಇನ್ವಾಲ್ವ್ ಮಾಡೋಂಥದ್ದು ಏನಿಲ್ಲ. ಇದು ಅದು ಕಾನೂನು ಪ್ರಕಾರ ಕ್ರಮ ಆಗಿರುತ್ತೆ.
ಸರ್, ಇಲ್ಲಿ ನಿಮ್ಮ ತನಿ ತನಿಖೆನಲ್ಲಿ ಯಾರು ಮೊದಲು ಹಲ್ಲೆ ಮಾಡಿದ್ರು, ಏ ಕಾರಣ ಏನು ಅಂತ?
ಸ್ಟಿಲ್ ಅಂಡರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾವ ರೀತಿ ಸರ್ ಆಗಿರೋದು ಇದು ಸ್ಟಾರ್ಟಿಂಗ್?
ಹೇಳಿ ಹೇಳಿದ್ವಲ್ಲ, ಸ್ಟಿಲ್ ಅಂಡರ್ ಇನ್ವೆಸ್ಟಿಗೇಷನ್. ಹೊಡೆದಿದ್ದಾರೆ ಅಂತ ಹೇಳಿದ್ದಾರೆ, ಎಫ್ I R content ಬಂದಿದೆ, ನಿಮಗೂ ನಿನ್ನೆ ಹೇಳಿದ್ದಾರೆ, ಅದನ್ನು ಮಾಡಿಸ್ತೀವಿ.
ಹೆದ್ದಾರಿ ಸಿ ಸಿ ಕ್ಯಾಮ್ರಾಗಳು ಎಲ್ಲ ನೋ ಏನಾದರೂ ಚೆಕ್ ಮಾಡಿದಾಗ ಏನಾದರೂ ಕಂಡಿದೆ ಅಂತ?
ಖಂಡಿತ ಖಂಡಿತ ಅದನ್ನೆಲ್ಲ ಕ್ರಮ ತಗೋತೀವಿ, ಕ್ರಮ ತಗೋ
ಹ್ಞೂ. ಅಲ್ಲ, ಸಿ ಸಿ ಕ್ಯಾಮ್ರಾದಲ್ಲಿ ಏನಾದರೂ ಕಂಡು ಬಂತಾ ಸರ್ ಆ ಥರದ್ದು?
ಸಿಕ್ಕಿದೆ. ಇಲ್ಲಿ ನೋಟಕ್ಕೆ ಅವರೇ ಏನು ನಡೆದಿದೆ ಅನ್ನೋ ಘಟನೆ ಅವರೇ ಕೊಟ್ಟಿದ್ದಾರೆ. ಅವ್ರ ಕಡೆನೇ ಇವತ್ತು ಮಜರ್ ಕಾಲದಲ್ಲೂ ಕೂಡ ಸ್ವಲ್ಪ ಮಾಹಿತಿ ಎಲ್ಲ ಲಭ್ಯವಾಗಿದೆ.
ಹ್ಞೂ.
ನಮ್ಮ ತನಿಖಾಧಿಕಾರಿ ಹೋಗಿ ಮಜರೆಲ್ಲ ಮಾಡಿದಾಗ will take definitely action. Nothing, no one is exceptional on behalf law.
ಆರೋಪಿತರ ಮೇಲೆ ಏನೆಲ್ಲ ಒಂದು ಕಾಲಮ್ಸು ದಾಖಲಾಗಿದೆ sir?
That is we have mention. ಏನು ಸದ್ಯಕ್ಕೆ ಏನು ಹಲ್ಲೆ ಮಾಡಿದ್ದಾರೆ, ಭಯ ಮಾಡಿಸಿದ್ದಾರೆ, ಏನು ಫಿರ್ಯಾದಿ, ಏನು ಕ ಸೆಕ್ಷನ್ ನಮ್ಗೆ ಹಲ್ಲೆ ಮಾಡಿದರು, ಹಲ್ಲು ಮುರಿದಿದೆ, ಅವ್ರು ಏನು ರಿಟರ್ನಲ್ಲಿ ಕೊಟ್ಟರೆ ಅದೇ ಪ್ರಕಾರ ತಗೊಂಡು.
ಸರ್, ಗನ್ಮನ್ ಆಗಿರುವಂಥವ್ರು ತಮ್ಮ ಬಂದೂಕನ್ನು ಪ್ರದರ್ಶನ ಮಾಡ್ತಾರೆ.
ಅವರು ಗನ್ಮ್ಯಾನ್ ನೇಮಿಸಿರೋದು ಮೊನ್ನೆ ಮಾಜಿ ಸಂಸದ ರಕ್ಷಣೆಗೆ ನೇಮಿಸಿರೋದು. ಅವರು ಈ ಅದು ಡಿಸ್ಚಾರ್ಜ್ ಡ್ಯೂಟಿ ಅಂತ ಅವ್ರು ಹೇಳ್ತಾರೆ. ನಾನು ಅವ್ರ ರಕ್ಷಣೆಗೋಸ್ಕರ will discuss in the investigation.
ಹಿಂದೆ ಈ ಥರದ್ದು ಯಾವುದಾದ್ರು ಪ್ರಕರಣ ದಾಖಲಾಗಿದೆ ಸರ್ ಗನ್ಮ್ಯಾನ್ ಮೇಲೆ? ಈ ಥರದ್ದು ಅಲ್ಲ ಸರ್.
ಹಲವು ಸಂದರ್ಭಗಳಲ್ಲಿ ಆಗಿದೆ, ಹಲವು ಸಂದರ್ಭಗಳಲ್ಲಿ ಆಗಿದೆ.
ಹಾಂ, ಎಷ್ಟು ಎಷ್ಟು ಪ್ರಕರಣ ದಾಖಲಾಗಿದೆ ಸರ್?
That but
but ಈ ಹಿಂದೆನೂ ಈ ಥರ ಪ್ರಕರಣಗಳು ಗನ್ಮ್ಯಾನೇ ಭಾಗಿಯಾಗಿದ್ದಾರೆ.
ಹಲವಾರು ಬಾರಿ ಯಾರು ಇವರಲ್ಲ, ಬೇರೆ ಸಂದರ್ಭಗಳಲ್ಲಿ ಆಗಿದೆ ಅಂತ.
ಹಾಂ. ಅಲ್ಲಲ್ಲ, ಈಗ ಗನ್ಮ್ಯಾನು ಈಗ ಏನು ಅಸಾಲ್ಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅವ್ರ ಪೂರ್ವಾಪರಾಧ ಹಿಂದೆ ಹಿಂದೆ ಏನಾದ್ರು ಕೇಸ್ಗಳಾಗಿತ್ತ ಅಂತ?
ದಾಟಿ ಈ ಇವರ ಬಗ್ಗೆ ಇಲ್ಲ, ಇವರ ಬಗ್ಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ, ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.